Hi, good morning. Day two challenge ಶುರು ಆಯಿತು. ಇವಾಗ ಸಿಕ್ಸ್ ತರ್ಟಿ ಆಗಿದೆ. ಮಾಮೂಲಿ ಬಿಸಿನೀರಿಗೆ ನಿಂಬೆಹಣ್ಣು ಹಿಂಡ್ಕೊಂಡು ನೀರು ಕುಡಿತಾ ಇದ್ದೀನಿ. ಖುಷಿ ಆಯಿತು ನಿನ್ನೆದು ನಿನ್ನೆ ಡಯಟ್ ಲಿಕ್ವಿಡ್ ಡಯಟ್ ಮಾಡಿ ಇವತ್ತು ಸೋರೆಕಾಯಿ ಮತ್ತು ಸೌತೆಕಾಯಿ ಜ್ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಫುಲ್ ಸೋ ಸೋರೆಕಾಯ್ದಷ್ಟು ಇಷ್ಟ ಆಗಲ್ಲ ಫ್ಲೇವರು, ಹಂಗಾಗಿ ಅದಕ್ಕೆ ಸೌತೆಕಾಯಿನೂ ಮಿಕ್ಸ್ ಮಾಡಿಬಿಟ್ಟು ಜ್ಯೂಸ್ ಮಾಡ್ತೀನಿ. ಇಷ್ಟ ಆಗುತ್ತೆ ಅದು ಫೇವ್ರೇಟು. ಇವಾಗ ಎರಡನ್ನೂ ಕಟ್ ಮಾಡ್ಕೊಂಡು ಅರ್ಧ ಲೋಟ ಮುಕ್ಕಾಲು ಲೋಟ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿಬಿಟ್ಟು ಫಿಲ್ಟ್ರ್ ಮಾಡ್ಕೊತೀನಿ. ಅದಕ್ಕೆ ಬೇಕಾದರೆ ಕಲ್ಲುಪ್ಪು ಹಾಕೊಳ್ಳಿ, ಪುಡಿ ಉಪ್ಪೇನು ಅಷ್ಟು ಹಾಕೋಬೇಡಿ. ಕಲ್ಲುಪ್ಪು ಹಾಕ್ಕೊಂಡು ಸೋಸ್ಕೊಂಡು ಕುಡೀರಿ, ಚೆನ್ನಾಗಿ ಚೆನ್ನಾಗಿರುತ್ತೆ ಟೇಸ್ಟು. ನನಗೆ ಅದಕ್ಕೆ ಅದು ಒಂದೇ ಫ್ಲೇವರ್ ಯಾಕೋ ತುಂಬ ಕಹಿ ಕಹಿ ಒಂಥರ ತೊಗರು ಇರುತ್ತೆ, ಆ ತೊಗರನ್ನ ಬ್ಯಾಲೆನ್ಸ್ ಮಾಡಲಿ ಅಂತ ಸೌತೆಕಾಯಿ ಹಾಕತ್ತೀನಿ. ಕರೆಕ್ಟಾಗಿ ಒಂದು ಲೋಟ ಆಗುತ್ತೆ. ನನಗಂತೂ ಅಯ್ಯಪ್ಪ ಕರೆಕ್ಟಾಗಿ ಒಂದು ಲೋಟ ಮಾಡಿಬಿಟ್ಟಿದ್ದೀನಲ್ಲ ಅಂತ ಖುಷಿ ಆಗುತ್ತೆ. ಅದಕ್ಕೆ ಸಾಸಿವೆ ಬೀಜ ಮ ಸೀಡ್ಸು ಮತ್ತು ಚಿಯಾ ಸೀಡ್ಸು ಎರಡನ್ನೂ ಹಾಕಿದ್ದೆ. Juice ready. ನಿನ್ನೆ ಡೇ ಒನ್ ಎಷ್ಟು ಬೇಗ ಡೇ ಒನ್ ಆಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಚೆನ್ನಾಗಿದೆ ಜ್ಯೂಸು. ನನಗೆ ಇದು ಸೋರೆಕಾಯಿ ಫ್ಲೇವರ್ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ಸೌತೆಕಾಯಿನೂ ಹಾಕೊಂಡಿದ್ದೀನಿ. ನೀವು ಬೇಕು ಅಂದರೆ ಬರೀ ಸೋರೆಕಾಯಿ ಮಾತ್ರ ಹಾಕೊಂಡು ಜ್ಯೂಸ್ ಮಾಡ್ಕೊಳ್ಳಿ, ನನಗೆ ಅಷ್ಟು ಇಷ್ಟ ಆಗಲ್ಲ. ಆಮೇಲೆ ನನಗೆ ಎ ಬಿ ಸಿ ಜ್ಯೂಸ್ ಅಂದರೆ ಆಗಲ್ಲ. ನನಗೆ ಆ ಬೀಟ್ರೋಟ್ ಜ್ಯೂಸ್ ಕುಡಿಬೇಕು ಅಂದರೆ ನಿಜ ಆಗಲ್ಲ. ನನಗೆ ಅದೇನು ಅಂತಲೇ ಗೊತ್ತಿಲ್ಲ, ಆ ಬೀಟ್ರೋಟ್ ಫ್ಲೇವರೇ ಆಗಲ್ಲ. ಪಲ್ಯ ಎಲ್ಲ ತಿಂತೀನಿ, ಆ ಜ್ಯೂಸ್ ಅಂದರೆ ಆಗಲ್ಲ. ಹಾಗಾಗಿ ನನಗೆ ಎ ಬಿ ಸಿ ಜ್ಯೂಸ್ ಅಂತೂ ನನಗೆ ಇಷ್ಟ ಆಗಲ್ಲಪ್ಪ. ನಿಮಗೆ ನಿಮ್ಗೆ ಯಾರಿಗೆ ಇಷ್ಟ ಕಮೆಂಟ್ ಮಾಡಿ. ಚೆನ್ನಾಗೈತೆ ಒಂಥರ. ಡೇ ಒನ್ ಹೆಂಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಡೇ ಟು ಇವತ್ತು ಯಾವ ಥರ ಹೋಗುತ್ತೆ ಅಂತ ನೋಡೋಣ. ಮಧ್ಯಾಹ್ನದ ಜ್ಯೂಸ್ಗೆ ಮೂರು ಖರ್ಜೂರ ಮತ್ತು ಬಾದಾಮಿ ಎರಡನ್ನೂ ಒಂದು ಅರ್ಧ ಗಂಟೆ ನೆನೆ ಹಾಕಿದ್ದೆ ಹಾಲಲ್ಲಿ, ಬಿಸಿ ಹಾಲಲ್ಲಿ ನೆನೆ ಹಾಕಿದ್ದೆ. ಟೈಮ್ ಇರಲಿಲ್ಲ ಅಂದ್ಬಿಟ್ಟು ಮರ್ತೋಗಿತ್ತು. ಹಾಲನ್ನು ಕಾಯಿಸ್ಕೊಂಡಿದ್ದೀನಿ, ಹಸಿ ಹಾಲು ಹಾಕ್ಕೋಬಾರ್ದು, ಟೇಸ್ಟು ಅಷ್ಟು ಚೆನ್ನಾಗಿರಲ್ಲ. ಹಾಲು ಕಾಯಿಸ್ಬಿಟ್ಟು ಕೆನೆ ತೆಗ್ದಾಕಿ, ಯಾಕಂದರೆ ಫ್ಯಾಟ್ ಜಾಸ್ತಿ ಆಗುತ್ತೆ ಅಂತ. ಈ ಆಪಲ್ ಜ್ಯೂಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಹೊಟ್ಟೆ ಫುಲ್ ಆಗಿರುತ್ತೆ, ಹೊಟ್ಟೆನೂ ಹಸಿಯಲ್ಲ.
ಟೇಸ್ಟು ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಈ ಆಪಲ್ ಜ್ಯೂಸು. ನೀವು ಟ್ರೈ ಮಾಡಿ. ಖರ್ಜೂರ ಬೇಡ ಅಂದರೆ, ಇಲ್ಲ ಅಂದರೆ ಕಲ್ಸಕ್ಕರೆ ಇದ್ದರೆ ಹಾಕೊಳ್ಳಿ, ಆಪ್ಷನಲ್ಲು. ಸ್ವೀಟ್ ಕುಡಿಬಾರ್ದು ಅಂತ ನಾನು ಹಂಗೆ ಕುಡಿತೀನಿ. ಒಂದೊಂದ್ಸಲ ಖರ್ಜೂರ ಬೇಕು ಅಂತ ಇಷ್ಟ ಆದರೆ ಖರ್ಜೂರನ ಹಾಕೊಂಡು ರುಬ್ಕೋತೀನಿ. ಚೆನ್ನಾಗಿತ್ತು. ಸಬ್ಸಿ ಸೀಡ್ಸು ಮತ್ತು ಚಿಯಾ ಸೀಡ್ಸ್ ಎರಡನ್ನೂ ಮೇಲೆ ಹಾಕೊಂಡೆ. ಕಟ್ ಮಾಡಿರೋ ಆಪಲು. ಟಿ ವಿ ನೋಡಿಕೊಂಡು ಸ್ವಲ್ಪ ಒಂದು ಗಂಟೆ ಒಂದು ಗಂಟೆಗೆ ಜ್ಯೂಸ್ ಕುಡಿತಾ ಇರೋದು ನಾನು. ಟಿ ವಿ ನೋಡ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾ ನಿಧಾನಕ್ಕೆ ಜ್ಯೂಸ್ ಕುಡಿತಾಯಿದ್ದೀನಿ. ಆ ಬಾದಾಮಿ ಸಣ್ಣ ಸಣ್ಣಕ್ಕೆ ಸವ್ದಿರಲಿಲ್ಲ, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಬಾಯಿಗೆ ಮಧ್ಯ ಮಧ್ಯೆ ಸಿಗೋದು ಆ ಬಾದಾಮಿ ಮತ್ತು ಆಪಲು. ನನಗಂತೂ ತುಂಬ ಇಷ್ಟ ಆಯಿತು. ಐದು ಗಂಟೆಗೆ ವಾಕಿಂಗ್ ಬಂದಿದ್ದೀನಿ. ಒನ್ ಅವರ್ ವಾಕಿಂಗ್ ಮಾಡ್ತೀನಿ ದಿನ. ಡಯಟ್ ಮಾಡಲಿ ಮಾಡದೆ ಇಲ್ಲದೆ ಇರಲಿ. ಆದರೆ ನಿನ್ನೆ ಹೋಗಿರಲಿಲ್ಲ, ತುಂಬ ಮಳೆ ಇತ್ತಲ್ಲ ಅಂತ ಮನೇಲೇ ಸ್ವಲ್ಪ ಮಾಡಿದ್ದೆ. ನೀವು ಮನೇಲಾದ್ರೂ ಒಂದು ಅರ್ಧ ಗಂಟೆ ವಾಕ್ ಮಾಡಿ ಮಾಡಲೇಬೇಕು. ಇವಾಗ ಕ್ಯಾರೆಟ್ ಹಾಕೋತಾ ಇದ್ದೀನಿ. ಸಂಜೆ ಸಂಜೆ ಜ್ಯೂಸ್ಗೆ ಕ್ಯಾರೆಟು ಮತ್ತು ಆರೆಂಜು ಎರಡೂ. ನನಗೆ ಹೆಸರೇ ಮರ್ತೋಗುತ್ತೆ, ಸಾರಿ. ಹಾಗೇನೆ ನನಗೆ ಮಾತಾಡ್ಬೇಕಾದ್ರೆ ಅದು ನೇಮೇ ಮರ್ತೋಗಿರುತ್ತೆ. ಕ್ಯಾರೆಟ್ನ ಫಸ್ಟು ರುಬ್ಕೋತಾ ಇದ್ದೀನಿ ಫ ಸವಿಲಿ ಅಂತ, ಯಾಕಂದರೆ ಆರೆಂಜು ಬೇಗ ಸವ್ದೋಯ್ತದಲ್ಲ, ಅದಕ್ಕೆ ಸ್ವಲ್ಪ ಸವದ ಮೇಲೆ ಆರೆಂಜ್ ಹಾಕತ್ತೀನಿ. ಆರೆಂಜು ಮತ್ತು ಕ್ಯಾರೆಟ್ ಎರಡನ್ನೂ ರುಬ್ಕೊಂಡು ಅದಕ್ಕೆ ಪೆಪ್ಪರ್ ಪೌಡ್ರ್ ಹಾಕೊಂಡು ಮಿಕ್ಸ್ ಮಾಡ್ಕೊಂಡೆ. ಚೆನ್ನಾಗಿರುತ್ತೆ ಆ ಪೆಪ್ಪರ್ ಫ್ಲೋ ಫ್ಲೇವರ್ ಒಂಥರ ಡಿಫ್ರೆಂಟಾಗಿತ್ತು, ಚೆನ್ನಾಗಿತ್ತು. ನೀವೂ ಒಂದ್ಸರಿ ಟ್ರೈ ಮಾಡಿ. ವಿಟಮಿನ್ ಸಿ ಇರುತ್ತಲ್ಲ ಎರಡರಲ್ಲೂ, ಕ್ಯಾರೆಟಲ್ಲಿ ಮತ್ತು ಆರೆಂಜಲ್ಲಿ ಚೆನ್ನಾಗಿರುತ್ತೆ. ಸೂಪರಾಗಿತ್ತು, ನನಗಂತೂ ಇಷ್ಟ ಆಯಿತು. ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ದೀರಾ ಪ್ಲೀಸ್ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಲೈಕ್ ಮಾಡಿ ಕಮೆಂಟ್ ಮಾಡಿದ್ರೆ ನಮಗೂ ಒಂಥರ ಖುಷಿ ಆಗುತ್ತೆ, ನೆಕ್ಸ್ಟ್ ವೀಡಿಯೋ ಹಾಕೋಣಪ್ಪ ಅಂತ. ಏನೂ ಇಲ್ಲದೆ ಸುಮ್ಮನೆ ವೀಡಿಯೋನೂ ಓಡಲಿಲ್ಲ ಅಂದರೆ ನಮಗೂ ಬೇಜಾರಾಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆಯೇ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ದಿನ ಇವತ್ತಿನ ದಿನ ಅಂತ ತುಂಬ ಖುಷಿಯಾಗಿ ಹೋಯ್ತು.
ಯಾಕಮ್ಮ?
ಜೋರಾಗಿ ನಗುದು. ಚೆನ್ನಾಗಾಯ್ತು ಇವತ್ತು. ಎರಡು ದಿನ ಮಾತ್ರ ಲಿಕ್ವಿಡ್ ಡಯಟ್. ನೀನು ಹೋಗ ಆಚೆಗೆ. ಹಂಗೇನೆ ಜೋರಾಗಿ ನಗಿಸ್ತಾ ಇದ್ದಾನೆ. ಇವತ್ತಿನ ದಿನ ಅಂತೂ ತುಂಬ ಖುಷಿಯಾಗೋಯ್ತು. ಮೂರು ದಿನ ಡಯಟ್ ಮಾಡೋದ ಲಿಕ್ವಿಡ್ದು ಅಂದ್ಕೊಂಡಿದ್ದೆ, ಮೂರು ದಿನ ಮಾಡ್ತೀನಿ, ಆಗಲಿಲ್ಲ ಅಂದರೆ ಎರಡು ದಿನ ಮಾಡೋದ ಅಂತ ಅಂದ್ಕೊಂಡೆ. ಆಗುತ್ತೆ, ಏನಿಲ್ಲ, ಖುಷಿಯಾಗಿ ಡಯಟ್ ಮಾಡ್ಬೋದು. ನನಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ನನಗೆ ನಾನೇ ಚಾಲೆಂಜ್ ಹಾಕೊಂಡಿರೋದಲ್ವಾ, ಪೂರೈಸೇ ಪೂರೈಸ್ತೀನಿ. ಟ್ವೆಂಟಿ ಒನ್ ಡೇಸ್ ಎಷ್ಟು ವೆಯ್ಟ್ ಲಾಸ್ ಆಯ್ತೀನಿ ಅಂತ ಸೀಕ್ರೆಟ್ ಅದು, ನೆಕ್ಸ್ಟ್ ಹೇಳ್ತೀನಿ. ಚೆನ್ನಾಗಿತ್ತು ಒಂಥರ. ನೆಕ್ಸ್ಟು ನೀವು ಫುಲ್ ವೀಡಿಯೋ ನೋಡೋರು ಪ್ಲೀಸ್ ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಮಗೂ ಖುಷಿ ಆಯ್ತದೆ ಅಲ್ವಾ ಚೋಟ?
ಹೌದು ಹೌದು.
ನಮಗೂ ಖುಷಿ ಆಯ್ತದಪ್ಪ, ಎಷ್ಟು ಲೈಕ್ಸ್ ಬಂದೈತೆ, ಕಮೆಂಟ್ ಬಂದೈತೆ ಅಂತ. ನೀವು ಸುಮ್ಮನೆ ವೀಡಿಯೋ ನೋಡ್ಬಿಟ್ಟು ಬೋರ್ ಆದರೆ ನಮಗೂ ಬೋರ್ ಆಯ್ತದೆ ಅಪ್ಪ. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟು ಲಿಕ್ವಿಡ್ದೇ ಮಾಡ್ತೀನಿ. ಎರಡು ದಿನಕ್ಕೆ ನಿಲ್ಸೋದಾ ಅಂತ ಅಂದ್ಕೊಂಡಿದ್ದೆ, ಇವಾಗ ನಿಲ್ಸಲ್ಲ. ತ್ರೀ ಡೇಸ್ ಕಂಪ್ಲೀಟ್ ಮಾಡಿಬಿಟ್ಟು ನೆಕ್ಸ್ಟು ಹೆಲ್ತಿ ಫುಡ್. ಇನ್ನು ಎಷ್ಟು ದಿನ ಉಳ್ಕೋತದೆ? ನೈನ್ಟೀನ್ ಡೇಸ್ ಉಳ್ಕೋತದೆ. ಆ ನೈನ್ಟೀನ್ ಡೇಸ್ ಹೆಲ್ತಿ ಫುಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್. ಏನಪ್ಪ ಇಷ್ಟೊಂದು ಮಾತಾಡ್ತಾಳೆ ಅಂತ ಬೇಜಾರು ಮಾಡ್ಕೊಬೇಡಿ, ತಲೆ ತಿಂತಾಳೆ ಅಂತ. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Good night.